ಅಭಿವೃದ್ಧಿ ಶೂನ್ಯವಾದ ಕರ್ನಾಟಕ ರಾಜ್ಯದಲ್ಲಿ ರೈತರ ತೊಂದರೆ, ರಸ್ತೆಗಳ ಮೇಲೆ ಬೃಹತ್ ಗುಂಡಿಗಳು, ಯಾವುದೇ ರೀತಿಗೆ ಜನರಿಗೆ ಪರಿಹಾರ ಇಲ್ಲ. ಈ ರೀತಿಯ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ದಿನಕ್ಕೊಂದು ಭ್ರಷ್ಟಾಚಾರದ ಕಾಂಡಗಳು ಹೊರಬರುತ್ತಿರುವಂಥ ಸಂದರ್ಭದಲ್ಲಿ ಜನರ ಗಮನ ಬೇರೆ ಕಡೆ ಸೆಳಿಬೇಕು. ನವೆಂಬರ್ದಲ್ಲಿ ಅಧಿಕಾರ ಹಸ್ತಾಂತರ ಆಗ್ತೈತೆ ಅನ್ನುವಂಥ ಸುದ್ದಿ ಇರುವಂಥ ಸಂದರ್ಭದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರನ್ನ ಒಲಿಸ್ಬೇಕು, ಹಿಂದೂ ಸಮಾಜವನ್ನು ಒಡೆದು ಹಾಕಬೇಕು, ಕೇವಲ ಅಧಿಕಾರ ಹಿಡಿಲಿಕ್ಕೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಲಿಕ್ಕೆ ತಮ್ಮ ಜೊತೆ ಲೆಫ್ಟಿಸ್ಟ್ಗಳ ದೇಶದಲ್ಲಿ ಏನು ವ್ಯವಸ್ಥೆ ಐತೆ ಆ ಎಲ್ಲ ವ್ಯವಸ್ಥೆಯನ್ನು ವಿರೋಧಿಸುವಂಥ, ಎಲ್ಲ ವ್ಯವಸ್ಥೆಗೆ ವಿರುದ್ಧವಾಗಿ ಆ ಎಲ್ಲ ವ್ಯವಸ್ಥೆಗಳನ್ನು ಮುರಿಬೇಕು ಅಂತ ಕೆಲಸ ಮಾಡ್ತಿರುವಂಥ ಎಡಪಂಥೀಯ ವಿಚಾರಧಾರೆ ಇರುವಂಥವ್ರನ್ನ, ನಮ್ಮ ಭಾರತೀಯ ಧರ್ಮದ ಬಗ್ಗೆ ಗೌರವವಿಲ್ಲದ, ಭಾರತೀಯ ಸಂಸ್ಕೃತಿಯ ಬಗ್ಗೆ ಗೌರವವಿಲ್ಲದಂಥ, ಹಿಂದೂ ಸಮಾಜದ ಬಗ್ಗೆ ಯಾಕಷ್ಟು ಚಿಂತೆ ಹಾಗೂ ಗೌರವ ಇಲ್ಲದಂಥ ಎಲ್ಲ ವ್ಯವಸ್ಥೆಗಳನ್ನು ಮುಗಿಸ್ಬೇಕು ಅಂತ ವಿಚಾರ ಮಾಡುತ್ತಿರುವಂಥ ಎಡಪಂಥೀಯರನ್ನ ತಮ್ಮ ಜೊತೆ ಇಟ್ಕೊಂಡು ಆ ಎಡಪಂಥೀಯರ ಜೊತೆ ಕೂಡಿ ಇವತ್ತು ಹಿಂದೂ ಸಮಾಜವನ್ನು, ಇಡೀ ಕರ್ನಾಟಕವನ್ನು ಒಂದು ರೀತಿ ಗೊಂದಲಕ್ಕೆ ಈಡು ಮಾಡಿ ಇಡೀ ಸಮಾಜವನ್ನು ಒಡೆಯುವಂಥ ಕೆಲಸ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಮಾಡತ್ತದೆ. ಈ ಪ್ರಯತ್ನ ಅವರಿಗೆ ಹೊಸದಲ್ಲ. 2017-18ರಲ್ಲಿ ಕೂಡ ಲಿಂಗಾಯತ ವೀರಶೈವ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನ ಮಾಡಿದರು. ಅವಾಗೂ ಕೂಡ ಇಡೀ ರಾಜ್ಯಾದ್ಯಂತ ದುಡ್ಡನ್ನು ಖರ್ಚು ಮಾಡಿ ಸಮಾವೇಶಗಳನ್ನು ಆರ್ಗನೈಸ್ ಮಾಡಿದರು. ಆ ಸಮಾವೇಶದ ಕಾರಣಕ್ಕಾಗಿ ವೀರಶೈವ ಲಿಂಗಾಯತ ಸಮಾಜ ಒಂದಾಗಿ ಇವರು ನಮ್ಮನ್ನು ಹೊಡಿತಾರ ಅಂಥೇಳಿ, ಸಿದ್ದರಾಮಯ್ಯನವರು ಹೊಡಿಲಿಕ್ಕೆ ಪ್ರಯತ್ನ ಮಾಡತ್ತಾರ ಅಂಥೇಳಿ ಮಾಡಿ ಒಂದಾಗಿ ದೊಡ್ಡ ಪ್ರಮಾಣದಲ್ಲಿ ಒಂದಾಗಿ ಅವ್ರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡಿದ್ರು. ಇವತ್ತು ಇನ್ನೂ 2 ವರ್ಷ 9 ತಿಂಗಳ ಎಲೆಕ್ಷನ್ ಅದಾವು. ಆದ್ರೆ ನನ್ನ ಅಧಿಕಾರ ಇನ್ನೊಂದು 3-4 ತಿಂಗಳಲ್ಲಿ ಹೋಗ್ಬೋದು. ಅದಕ್ಕಿಂತ ಮೊದಲು ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ನಾವು ತೋರಿಸೋಣ, ನಾವು ನಿಮ್ಮನ್ನ ಪ್ರೀತಿ ನಿಮ್ಮ ಪ್ರೀತಿ ತೆಗೆದುಕೊಳ್ಳಾಕ, ನಿಮ್ಮನ್ನ ಮೆಚ್ಚಿಸಾಕ ನಾವು ಯಾವುದೇ ಹಂತಕ್ಕಾದ್ರೂ ನಾವು ಹೋಗಾಕ ತಯಾರಿದ್ದೇವೆ ಅಂಥೇಳಿ ಸಿದ್ದರಾಮಯ್ಯನವರು ಇವತ್ತು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ಬ್ರಾಹ್ಮಣ ಕ್ರಿಶ್ಚಿಯನ್ನು ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜಂಗಮ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಚಲವಾದಿ ಕ್ರಿಶ್ಚಿಯನ್ನು, ಈ ರೀತಿ ಎಲ್ಲ ನಮ್ಮ ಹಿಂದೂ ಸಮಾಜದ ಜಾತಿಗಳ ಮೇಲೆ, ಜಾತಿಗಳ ಮುಂದೆ ಕ್ರಿಶ್ಚಿಯನ್ರ ಹೆಸರನ್ನು ಇಟ್ಕೊಂಡು ಒಂದು ಜಾತಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಯಾವುದೇ ರೀತಿಯ ಅದಕ್ಕೆ ತಳಬುಡ ಇಲ್ಲದಂಥದ್ದು. ಇವತ್ತು ಕ್ರಿಶ್ಚಿಯನ್ ಸಮಾಜ ಆಗಲಿ, ಮುಸ್ಲಿಂ ಸಮಾಜ ಆಗಲಿ, ನಮ್ಮಲ್ಲಿ ಯಾವುದೇ ರೀತಿಯ ಜಾತಿಗಳಿಲ್ಲ, ನಮ್ಮಲ್ಲಿ ಮೇಲು ಕೀಳು, ಮೇಲು ಕೀಳು ಇಲ್ಲ ಅಂಥೇಳಿ ಹೇಳ್ಕೊಂಡು ಅವರು ಇವತ್ತು ಮತಾಂತರವನ್ನು ಮಾಡ್ತಾರೆ. ಆ ಮತಾಂತರದ ಮಾಡ್ದ ಅವ್ರಿಗೂ ಕೂಡ ಅನುಕೂಲ ಆಗಲಿ, ಮತಾಂತರಕ್ಕೆ ಕೂಡ ಅನುಕೂಲ ಆಗಲಿ, ಅದ್ರ ಜೊತೆ ಜನರಲ್ಲಿ ಒಂದು ರೀತಿ ಗೊಂದಲನ ಸೃಷ್ಟಿ ಮಾಡಿ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಜನರ ನಡುವೆ ಜಗಳ ಹಚ್ಚುವಂಥ ಕೆಲಸ, ಅವ್ರ ನಡುವೆ ವಿಷ ಬೀಜ ಬಿತ್ತುವಂಥ ಕೆಲಸ, ಅವ್ರಿಗೆ ಮನಸ್ತಾಪ ಬರುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರು ಮಾಡಕತ್ತಾರೆ.